ಬಿಜೆಪಿ ಮತ್ತು ಇದರ ಪರಿವಾರ ಪದೇ ಪದೇ ರಾಷ್ಟ್ರದ ಧ್ವಜ ಆಗಿರಲಿ, ರಾಷ್ಟ್ರದ ಕುರುಹುಗಳಾಗಿರಲಿ, ರಾಷ್ಟ್ರಗೀತೆ ಆಗಿರಲಿ, ಸಂವಿಧಾನ ಆಗಿರಲಿ, ಇದಕ್ಕೆ ಪದೇ ಪದೇ ಹಲ್ಲೆ ಮಾಡ್ತಾ ಬಂದಿರುವಂಥದ್ದು. ಯಾಕೆಂದರೆ ಹಲವಾರು ವರ್ಷಗಳಿಂದ ಈ ಭಾರತ ಮಾತೆ ಗುಲಾಮಗಿರಿಯಲ್ಲಿ ಇದ್ದಾಗ ಅದನ್ನು ಬಿಡುಗಡೆ ಮಾಡಿದಂತಹ ಆ ಚೇತನಕ್ಕೆ ನಾನು ಭಾರತ ಭಾಗ್ಯವಿದಾದ ಅಂತ ಹೇಳ್ತೀನಿ. ಅದು ಬಿಟ್ಟು ಸ್ವತಃ ಜಾರ್ಜ್ ಕೂಡ ಹಾಗೆ ಅಂದ್ಕೊಳ್ಳಿಕ್ಕಿಲ್ಲ, ನನಗೆ ಹೇಳಿದ್ದಾರೆ ಅಂತ ಈ ಜನರು ಅಂದುಕೊಂಡು ನನಗೆ ಅವಮಾನ ಮಾಡ್ತಾ ಇದ್ದಾರೆ ಅನ್ನುವಂಥ ಕಳವಳವನ್ನು ರವೀಂದ್ರನಾಥ್ ಠಾಗೋರ್ ಅವರು ಆವಾಗಲೇ ವ್ಯಕ್ತಪಡಿಸಿದ್ರು. ನೀವೇ ಯೋಚನೆ ಮಾಡಿ, ಅಂತಹ ಒಂದು ರಾಷ್ಟ್ರಗೀತೆಯನ್ನ ಮತ್ತೆ ಮತ್ತೆ ಸಾಮರಸ್ಯವನ್ನು ಕೆಡಿಸುವುದಕ್ಕೆ ಇನ್ನೊಂದು ಹುನ್ನಾರದಿಂದ ಬರ್ತಾ ಇದ್ದಾರೆ. ಇವರ ಈ ಕಳ್ಳ ಆಶಯಕ್ಕೆ ನಾನು ಧಿಕ್ಕಾರವನ್ನು ಹೇಳ್ತೀನಿ. ರಾಷ್ಟ್ರಗೀತೆಗೆ ಅಪಮಾನ ಮಾಡುವಂತಹ ಒಂದು ಹೇಳಿಕೆಯನ್ನ ಬಿಜೆಪಿಯ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದ್ದಾರೆ. ಈ ಬಗ್ಗೆ ಬಹಳ ಒಂದು ಆಕ್ರೋಶ ರಾಜ್ಯಾದ್ಯಂತ ವ್ಯಕ್ತವಾಗಿದೆ. ಮೊದಲನೇದಾಗಿ ಈ ಬಿಜೆಪಿ ಮತ್ತು ಇದರ ಪರಿವಾರದವರು ಯಾವತ್ತಿಗೂ ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲ. ಸಂವಿಧಾನವನ್ನ ತಿರುಚುವಂತಹ ಕಳ್ಳ ಹಂಬಲವನ್ನು ಆಗಾಗ ಇವರ ನಾಯಕರು ವ್ಯಕ್ತಪಡಿಸ್ತಾನೆ ಇರ್ತಾರೆ. ರಾಷ್ಟ್ರಧ್ವಜಕ್ಕೆ ಯಾವತ್ತೂ ಗೌರವವನ್ನು ಕೊಡೋದಿಲ್ಲ. ಇವರ ಶಾಖೆಗಳಲ್ಲಿ ರಾಷ್ಟ್ರಧ್ವಜಗಳು ಯಾವತ್ತೂ ಹಾರಾಡುವುದಿಲ್ಲ. ಇವಾಗ ರಾಷ್ಟ್ರಗೀತೆಯ ಬಗ್ಗೆ ಅಪಸ್ವರ ಎತ್ತಾ ಇದ್ದಾರೆ. ಇದು ಇಷ್ಟೆಲ್ಲ ಮಾಡ್ತಾರೆ, ಕೊನೆಗೆ ನಾವೇ ದೇಶ ಪ್ರೇಮಿಗಳು, ಉಳಿದವರು ದೇಶದ್ರೋಹಿಗಳು ಅಂತ ಹೇಳ್ತಾರೆ. ತಾನು ಕಳ್ಳ ಪರರನ್ನು ನಂಬ ಅನ್ನುವಂಥ ಒಂದು ಗಾದೆ ಇವರಿಗೆ ನೇರವಾಗಿ ಅನ್ವಯ ಆಗ್ತದೆ. ನಮ್ಮ ಸಂವಿಧಾನದ 51AA clause ಮೂಲಭೂತ ಕರ್ತವ್ಯಗಳು ಹೇಳ್ತದೆ, ನಮ್ಮ ದೇಶದ ಸಂವಿಧಾನವನ್ನ, ಅದರ ಆಶಯಗಳನ್ನ, ರಾಷ್ಟ್ರಗೀತೆಯನ್ನ, ರಾಷ್ಟ್ರಧ್ವಜವನ್ನ ಗೌರವಿಸಬೇಕಾಗಿರುವುದು ಪ್ರತಿಯೊಬ್ಬ ಭಾರತೀಯನ ಮೂಲಭೂತ ಕರ್ತವ್ಯವಾಗಿದೆ. ಇವರು ಎಲ್ಲದಕ್ಕೂ ಚ್ಯುತಿ ತರ್ತಾನೆ ಇರ್ತಾರೆ. ಎರಡನೇದಾಗಿ ಸಂವಿಧಾನದ ಮೂಲಭೂತ ಕರ್ತವ್ಯಗಳು ಹೇಳ್ತದೆ, ಸ್ವಾತಂತ್ರ್ಯ ಹೋರಾಟದ ಉದಾತ್ತ ಆಶಯಗಳನ್ನು ಗೌರವಿಸಬೇಕಿರುವುದು ಕೂಡ ಒಬ್ಬ ಭಾರತೀಯನ ಮೂಲಭೂತ ಕರ್ತವ್ಯವಾಗಿದೆ. ಸ್ವಾತಂತ್ರ್ಯ ಹೋರಾಟಕ್ಕೆ ತನ್ನ ಮಹತ್ವದ ಕಾಣಿಕೆಯನ್ನು ಕೊಟ್ಟಂಥವ್ರು ಯಾರು? ರವೀಂದ್ರನಾಥ್ ಠಾಗೂರ್ರವರು. ಅವರು ಬರೆದಂತಹ ಒಂದು ಗೀತೆ ಇದು. 1915ರಲ್ಲಿ ತಾವು ಸ್ವೀಕರಿಸಿದಂತಹ ಬ್ರಿಟಿಷ್ ಸರ್ಕಾರದಿಂದ ಸಿಕ್ಕಿದಂತಹ ಪರಮೋಚ್ಚವಾದಂತಹ ಒಂದು ಪದವಿ ನೈಟ್ಹುಡ್, ಅದನ್ನ ತಿರಸ್ಕರಿಸ್ತಾರೆ, ಹಿಂದಿರುಗಿಸ್ತಾರೆ ಸರ್ಕಾರಕ್ಕೆ. ಯಾವಾಗ ಗೊತ್ತಾ? 2019ರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದಾಗ ನನ್ನ ದೇಶವಾಸಿಗಳಿಗೆ ಆದ ಈ ಗಾಯದ ಮುಂದೆ ಅವರ ಆ ಬಿರುದನ್ನು ನಾನು ಸ್ವೀಕರಿಸುವುದಿಲ್ಲ ಅಂತ ಆಕ್ರೋಶಿತರಾಗಿ ಹಿಂದಿರುಗಿಸ್ತಾರೆ. ರವೀಂದ್ರನಾಥ್ ಠಾಗೋರ್ ಅವರ ಒಂದು ಈ ಕವನವನ್ನ, ಅವರ ಪದ್ಯವನ್ನ ರಾಷ್ಟ್ರಗೀತೆಯನ್ನಾಗಿ ನಾವು ತೆಗೆದುಕೊಂಡಾಗ ಆವಾಗಲೇ ಇಂತಹ ಕುಹಕದ ಮಾತುಗಳನ್ನು ಅವ್ರು ಕೇಳಿದ್ರು. ಅವ್ರಿಗೆ ಬಹಳಷ್ಟು ಮಂದಿ ಕೇಳಿದ್ದಾರೆ. ಭಾರತ ಭಾಗ್ಯವಿಧಾತ ಅನ್ನುವಂಥದ್ದು ಆ ಜಾರ್ಜ್ ಅನ್ನುವಂಥ ದೊರೆಯ ಆಮಂತ್ರಣಕ್ಕೆ ನೀವು ಹೇಳಿರುವಂತಹ ಸ್ವಾಗತ ಗೀತೆ ಅಂತ ಹೇಳಿದಾಗ ರವೀಂದ್ರನಾಥ್ ಠಾಗೋರ್ ಅವರು ಆವಾಗಲೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಉತ್ತರಿಸುವುದು ನನ್ನ ಆತ್ಮ ಸಮ್ಮಾನಕ್ಕೆ ಮಾಡುವಂತಹ ಅವಮಾನ.
ಯಾಕೆಂದ್ರೆ ಹಲವಾರು ವರ್ಷಗಳಿಂದ ಈ ಭಾರತ ಮಾತೆ ಗುಲಾಮಗಿರಿಯಲ್ಲಿ ಇದ್ದಾಗ ಅದನ್ನು ಬಿಡುಗಡೆ ಮಾಡಿದಂತಹ ಆ ಚೇತನಕ್ಕೆ ನಾನು ಭಾರತ ಭಾಗ್ಯವಿದಾದ ಅಂತ ಹೇಳ್ತೀನಿ. ಅದು ಬಿಟ್ಟು ಸ್ವತಃ ಜಾರ್ಜ್ ಕೂಡ ಹಾಗೆ ಅಂದ್ಕೊಳ್ಳಿಕ್ಕಿಲ್ಲ, ನನಗೆ ಹೇಳಿದ್ದಾರೆ ಅಂತ ಈ ಜನರು ಅಂದುಕೊಂಡು ನನಗೆ ಅವಮಾನ ಮಾಡ್ತಾ ಇದ್ದಾರೆ ಅನ್ನುವಂಥ ಕಳವಳವನ್ನು ರವೀಂದ್ರನಾಥ್ ಠಾಗೋರ್ ಅವರು ಆವಾಗಲೇ ವ್ಯಕ್ತಪಡಿಸಿದ್ರು. ಆದಾಗ್ಯೂ ಪದೇ ಪದೇ ಈ ವ್ಯಕ್ತಿಗಳು, ಬಿಜೆಪಿ ಮತ್ತು ಇದರ ಪರಿವಾರ ಪದೇ ಪದೇ ರಾಷ್ಟ್ರದ ಧ್ವಜ ಆಗಿರಲಿ, ರಾಷ್ಟ್ರದ ಕುರುಹುಗಳಾಗಿರಲಿ, ರಾಷ್ಟ್ರಗೀತೆ ಆಗಿರಲಿ, ಸಂವಿಧಾನ ಆಗಿರಲಿ, ಇದಕ್ಕೆ ಪದೇ ಪದೇ ಹಲ್ಲೆ ಮಾಡ್ತಾ ಬಂದಿರುವಂಥದ್ದು ಬಹಳ ಘೋರವಾದಂತಹ ಒಂದು ನಮ್ಮ ಒಂದು ದೇಶದ ಒಂದು ಏನು ಸಾಲಿಡ್ಯಾರಿಟಿ ಏನಿದೆ ಅದರ ಮೇಲೆ ಮಾಡುವಂತಹ ಅನ್ಯಾಯ. ನಮ್ಮ ಮೂಲಭೂತ ಕರ್ತವ್ಯಗಳಲ್ಲಿ ಇನ್ನೊಂದು ಮಾತು ಹೇಳ್ತದೆ, ಯಾವುದೇ ಒಂದು ಭಾಷಿಕ ಪ್ರಾದೇಶಿಕ ಭಿನ್ನತೆಗಳನ್ನು ಮೀರಿ ಎಲ್ಲರಲ್ಲೂ ಸೌಹಾರ್ದವನ್ನು ಮೂಡಿಸುವಂತಹ ಆ ಒಂದು ಸಹೋದರತ್ವದ ತತ್ವಗಳನ್ನು ಎತ್ತಿ ಹಿಡಿದು ಕೂಡ ಮೂಲಭೂತ ಕರ್ತವ್ಯ ಅಂತ. ಅದೆಲ್ಲದಕ್ಕೂ ಚ್ಯುತಿ ತರ್ತಾನೆ ಬಂದಿರುವಂತಹ ಒಂದು ನಿಜವಾದ ದೇಶದ್ರೋಹಿಗಳು ಅಂದರೆ ಇದೇ ಬಿಜೆಪಿಯವರು. ನಮ್ಮ ರಾಷ್ಟ್ರ ಗೀತೆಯ ಆ ಸಾಲುಗಳೇನಿದೆ ಇದೆಯಲ್ಲ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ, ಇಂತಹ ಒಂದು ಶ್ರೇಷ್ಠವಾದಂತಹ ಈ ದೇಶದ ಭೌಗೋಳಿಕ ಪರಂಪರೆಯನ್ನು, ಇದರ ಮಹಾನದಿಗಳನ್ನು, ಇಲ್ಲಿರುವಂತಹ ವಿಭಿನ್ನವಾದಂತಹ ಭೌಗೋಳಿಕ ಕುರುಹುಗಳನ್ನು ತನ್ನ ಒಂದು ಗೀತೆಯಲ್ಲಿ ಕಡಿದಿಟ್ಟಂತಹ ರವೀಂದ್ರನಾಥ್ ಠಾಗೋರ್ ಅವರ ಈ ಪದ್ಯದ ಆಶಯಗಳನ್ನು ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿಯಾದರೂ ಇವ್ರಿಗಿದೆಯಾ? ಬುದ್ಧಿ ಇದ್ದಿದ್ರೆ ಈ ರೀತಿಯ ಮಾತುಗಳನ್ನು ಆಡ್ತಾರಾ?